ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕಸಾಬಾ ಹೋಬಳಿ ವೈಕೋಗಿಲೂರು ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಅರವತ್ಮೂರರಲ್ಲಿ ನೂರ ಎಪ್ಪತ್ತು ಎಕರೆ ಬಡವರಿಗೆ ಸೇರಿದ ಜಮೀನನ್ನ ಅಕ್ರಮವಾಗಿ ತಮ್ಮ ಹೆಸರಿಗೆ ಮಾಡಿಕೊಳ್ಳಲು ನಕಲಿ ದಾಖಲೆ ಸೃಷ್ಟಿಸಿ ಹುನ್ನಾರ ನಡೆಸಿರುವ ಪ್ರಕರಣ ಇನ್ನೂ ಇತ್ಯರ್ಥದ ಹಂತಕ್ಕೆ ತಲುಪೇ ಇಲ್ಲ. ಬ್ಯಾಚುಲ್ ಜನ್ ಗಂಡ ದಿವಂಗತ ದಸ್ತಗೀರ್ ಸಾಬ್ ಬಡ ಕುಟುಂಬದ ಎಷ್ಟೇ ಮನವಿ ಪ್ರತಿಭಟನೆ ನಡೆಸಿದ್ರೂ ಕೂಡ ತಹಶೀಲ್ದಾರ್ ಇತ್ತ ಗಮನ ಹರಿಸದೆ ಬೇಜವಾಬ್ದಾರಿತನವನ್ನ ತೋರಿದ್ದಾರೆ. ಕೋಗಿಲೇರು ಗ್ರಾಮದ ಪ್ರಭಾವ ವ್ಯಕ್ತಿ ಹಾಗೂ ನಿವಾಸಿಯಾದ ಅಬ್ದುಲ್ ಸರ್ದಾರ್ ಬಿನ್ ಇಬ್ರಾಹಿಂ ಸಾಬ್ ಬಡ ಕುಟುಂಬದ ಭೂಮಿಯನ್ನ ಅಕ್ರಮವಾಗಿ ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದಾರೆ ಅಂತ ಈ ಬಡ ಕುಟುಂಬ ಆರೋಪ ಮಾಡುತ್ತಿದ್ದು, ಈ ಸಮಸ್ಯೆ ಬಗೆಹರಿಸಲು ತಾಲೂಕು ಅಧಿಕಾರಿಗಳು, ಆರ್ಐ, ಪೊಲೀಸ್ ಇಲಾಖೆ ಮೀನಾಮೇಷ ಎಣಿಸುತ್ತಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಮನವಿ ಸಲ್ಲಿಸಿ ಅಳಲು ತೋಡಿಕೊಂಡಿದ್ರು ಇಂದು ನಾಳೆ ನಾಡಿದ್ದು ಎಂದು ಅಧಿಕಾರಿಗಳು ಸಬೂಬು ಹೇಳ್ತಿದ್ದಾರೆ. ಹೀಗಾಗಿ ಈ ಬಡ ಕುಟುಂಬ ಜಮೀನಿನ ಬಳಿ ಪ್ರತಿಭಟನಾ ಧರಣಿ ನಡೆಸ್ತಾ ಇದೆ. ಉಳ್ಳವರ ಪರ ಇರುವ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಾಳೆ ಪಹಣಿ ಪತ್ರ ನೀಡದಿದ್ರೆ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಹೆಂಗಸರು ಮಕ್ಕಳ ಜೊತೆ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಎಂದು ನಮ್ಮ ಜೊತೆ AB News ಸಂಪಾದಕರಾದ ರಂಜಾನ್ ಮುಜಾವರ್ ಕೂಡ ಕೈ ಜೋಡಿಸಿದ್ದಾರೆ ಅಂತ ಎಚ್ಚರಿಕೆ ನೀಡಿದ್ರು.
ಸರ್ ನೋಡಿ ಸರ್, ಬೆಳಗ್ಗೆಯಿಂದ ಇಲ್ಲೇ ಇದೀವಿ, ಹಗಲಾಗ್ಬಿಟ್ಟಿದೆ, ಮಳೆನೂ ಬೇರೆ ಬರ್ತಾ ಇದೆ.
ಎಷ್ಟು ದಿವಸದಿಂದ ಸರ್ ನೀವು ಬರ್ತಾ ಇರೋದು? ಮೇಡಮ್ನವರು ಸಾರು ಎಲ್ಲ ಎಷ್ಟು ದಿವಸದಿಂದ ಬರ್ತಾ ಇರೋದು? ನಾಳೆ ನಾಳೆ ಅಂತ ಕಾತ್ಕೊಂಡೇ ಇದ್ದೀರಿ. ನಾವು ನಮ್ಮ ಮಕ್ಳು ಚಿಕ್ಕ ಚಿಕ್ಕ ಹಾಕೊಂಡು ಮಳೆನಲ್ಲಿ ಇದ್ದೀರಿ. ನಿಮಗೆ ಏನು ಇದು ಬರ್ತಾ ಇಲ್ವಾ? ಜ್ವರಗಳು ಬಂದು ನಮಗೆ ಮಕ್ಕಳಿಗೆ ಎಲ್ಲ ನಾವು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಏನು ನಮಗಿಲ್ಲ, ಆಗ್ತಾ ಇಲ್ಲ. ಕಾಡಲ್ಲಿ ಇಟ್ಕೊಂಡು ನೀವು ನಾಳೆ ನಾಳೆ ಅಂತ ಎಷ್ಟು ದಿವಸದಿಂದ ಬರ್ತಾ ಇರೋದು? ಯಾವ ಥರ ಮಾಡೋದು ನೋಡಿ. ಮಳೆನಲ್ಲಿ ಚಿಕ್ಕ ಚಿಕ್ಕ ಮಕ್ಳಿಗೆ ಹಾಕೊಂಡು ನೋಡ್ಕೊಂಡು ನಾವು ಬೆಳಗ್ಗಿನಿಂದ ನೀವು ಬರ್ತಾ ಇದ್ದೀರಾ.
ಬೆಳಗ್ಗೆಯಿಂದ
ನಾಳೆ ನಾಳೆ ಅಂತ ಒಂದೂವರೆ ತಿಂಗಳಿಂದ ನಮಗೆ ಕಾಯಿಸಿ ಕಾಯಿಸಿ ಬಿಟ್ರಲ್ಲ ಸರ್ ನೀವು.
ಬಸ್. ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ರೆವನ್ಯೂ ಡಿಪಾರ್ಟ್ಮೆಂಟ್ಗೆ, ನಮ್ಮ ದಂಡಾಧಿಕಾರಿಗಳಿಗೆ. ನೋಡಿ ಸರ್, ನಾವು ಎರಡು ತಿಂಗಳಿಂದ ಈ ಇದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆದರೆ ಒಂದು ತಿಂಗಳ ಮುಂಚೆ ನಮಗೆ ಅವರು ಭರವಸೆಯನ್ನು ಕೊಟ್ಟಿದ್ರು. ಯಾರು ದಂಡಾಧಿಕಾರಿಗಳು ಮತ್ತು ಈ ಎಂ ಅಬ್ದುಲ್ ಸರ್ದಾರ್ ಅವರು. ಆ ಮತ್ತೆ ಈ ದಂಡಾಧಿಕಾರಿಗಳು ನಮ್ಗೆ ದಾಖಲೆ ಕೊಡ್ತೀವಿ ಅಂದ್ಬಿಟ್ಟು ನಮಗೆ ಭರವಸೆಯನ್ನ ಕೊಟ್ಟಿದ್ರು. ಆದರೂ ನಮಗೆ ಇಷ್ಟೊತ್ತಿಗೂ ತಲುಪಿಲ್ಲ. ನೋಡಿ, ದಯವಿಟ್ಟು ನಮಗೆ ಒಂದು ಹದಿನೈದು ದಿನಗಳಿಂದ ನಾಳೆ ಬರ್ತೀವಿ ನಾಳೆ ಬರ್ತೀವಿ ಅಂತ ಮುಂದುವರ್ಸ್ಕೊಂಡ್ ಬಂದರು. ಇವತ್ತು ಫೈನಲ್ ಭರವಸೆ ಕೊಟ್ಟಿದ್ರು. ಇವತ್ತು ಬೆಳಗ್ಗೆಯಿಂದ ಬರೋದಕ್ಕೆ ಅವ್ರಿಗೆ ಟೈಮೇ ಸಿಗ್ಲಿಲ್ಲ. ಖಾಲಿ ಅರ್ಧ ಗಂಟೆ, ಒನ್ ಅವರು, ಐದು ನಿಮಿಷ ಅದನ್ನ ಹೇಳ್ಕೊಂಡು ಹೇಳ್ಕೊಂಡು ಕಾಲ ಕಳೆದೋಯ್ತು, ಐದೂವರೆ ಆರು ಗಂಟೆ ಆಗಿದೆ, ಇಷ್ಟುವರೆಗೂ ಇಲ್ಲಿಗೆ ತಲುಪಿಲ್ಲ ಅವರು. ನೋಡಿ, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ನಮ್ಮ ಹೆಂಗಸರು, ನಮ್ಮ ಅತ್ತೆಯವರು, ನಮ್ಮ ಅಜ್ಜಿಯವರು, ನಮ್ಮ ಚಿಕ್ಕಪ್ಪ ಅವರು ಎಲ್ಲರೂ ಇಲ್ಲೇ ಇದ್ದೀವಿ. ಬೆಳಗ್ಗೆಯಿಂದ ಮಳೆ ಬೇರೆ, ಮಳೆಯಲ್ಲಿ ನೆಂತ್ಕೊಂಡು ನಾವು ಚಿಕ್ಕದಾಗಿ ಒಂದು ಟಾರ್ಪಲ್ ಇದು ಮಾಡಿಕೊಂಡು ಇಲ್ಲೇ ಬೆಳಗ್ಗೆಯಿಂದ ಇಲ್ಲೇ ಇದ್ದೀವಿ. ಬೆಳಗ್ಗೆಯಿಂದನೂ ಅವ್ರಿಗೆ ಐದೈದು ನಿಮಿಷನೇ ಹೇಳೋದು ಬರ್ತಾ ಹೇಳ್ತಾ ಇದ್ದಾರೆ ಹೊತ್ತು ಅವರು ಇಲ್ಲಿಗೆ ತಲುಪಿಲ್ಲ ಇಷ್ಟೊತ್ತಿಗೂ. ನೋಡಿ, ನಮ್ಮ ಮಾಮ ಅವ್ರಿಗೆ ಜ್ವರನೂ ಬಂದಿದೆ. ನಮಗೆ ತಾಲೂಕು ದಂಡಾಧಿಕಾರಿಗಳು ನಮಗೆ ದಾಖಲೆಗಳು ರೆಡಿ ಆಗಿದೆ ಅಂದ್ಬಿಟ್ಟು ನಾಳೆ ನಾಳೆ ಅಂದ್ಬಿಟ್ಟು ನಮಗೆ ಜಾಸ್ತಿ ದಿವಸದಿಂದ ನಮಗೆ ಕಾಡಿಸ್ತಾ ಇದ್ದಾರೆ. ನೋಡಿ, ಮಳೆ ಮಳೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಹೆಂಗಸಿದ್ದಾರೆ, ಎಲ್ರಿಗೂ ನಾವು ಇಲ್ಲಿ ಕೂರಿಸ್ಕೊಂಡು ಬೆಳಗ್ಗೆಯಿಂದ ನಾವು ಅರ್ಧ ಗಂಟೆ ಐದು ನಿಮಿಷ ಅಂದ್ಕೊಂಡು ಅಂದ್ಕೊಂಡು ಇಷ್ಟೊತ್ತಾಗಿದೆ, ಐದೂವರೆ ಆಗಿದೆ, ಇಷ್ಟೊತ್ತಿಗೂ ತಲುಪಿಲ್ಲ. ಏನು ಅವ್ರಿಗೇನಾದರೂ ಬೇಜವಾಬ್ದಾರಿನಾ, ಇಲ್ಲಾಂದರೆ ಏನು ಬೇಸರ ಅವ್ರಿಗೆ ಅಂತ ಅವ್ರಿಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಅವರು ನನಗೆ ಯಾವುದೇ ಥರದ್ದು ಇದು ಕೊಡ್ತಾ ಇಲ್ಲ, ಉತ್ತರ ಕೊಡ್ತಾ ಇಲ್ಲ. ದಯವಿಟ್ಟು ನೀವು ಎಲ್ಲ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಸೆಳೆಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡುತ್ತಿದ್ದೇನೆ.
ನಮಸ್ಕಾರ.